ಉತ್ಕರ್ಷ, ಪ್ರಶ್ನೆ ಯಾರಾದರೂ ಕೇಳಿರಲಿ. ಈಗ ಒಂದು ಬಸ್ಸಲ್ಲಿ ಒಂದು ಪಿಕ್ ಪ್ಯಾಕೆಟ್ ಆಗೋಯ್ತು ಅಂತ ಮಾತಾಡ್ತಾರೆ. ಪಿಕ್ ಪಾಕೆಟ್ ಆಯಿತು ಅಂದ ತಕ್ಷಣ ಯಾವನೊಬ್ಬ ಸಿಗ್ತಾನಲ್ಲಿ, XYZ ಒಬ್ಬ ಮನುಷ್ಯ ಸಿಗ್ತಾನೆ. ಏ ಒಂದು ಜೇಬ್ ಚೆಕ್ ಮಾಡ್ರೋ, ಬ್ಯಾಗ್ ಚೆಕ್ ಮಾಡ್ರೋ, ಏ ಪ್ಯಾಂಟೆಲ್ಲ ಇಟ್ಟಿದೆ ನೋಡ್ರೋ, ಬಂದೇ ಬರುತ್ತೆ. ನಾನು ತೋರಿಸಲ್ಲ, ಇದು ರಹಸ್ಯ, ಇದಕ್ಕೆ ಇದು ಮಾಡಲ್ಲ ಅಂತ ಅವನು ಹೇಳಿದ್ರೆ ಬಸ್ಸವರೆಲ್ಲ ಸೇರ್ಕೊಂಡು ಹೊಡಿತಾರ, ಹೊಡೆಯಲ್ಲ ಅವನಿಗೆ. ಇದು ಒಂದು ವಿಚಾರ. ಒಂದು ಕ್ವಶನ್ ರೈಸ್ ಆಯಿತು ದೇಶದ ಮುಂದೆ, ಒಂದು ಕ್ವಶನ್ ಬಂದ್ಬಿಡ್ತಪ್ಪ. ಕ್ವಶನ್ ಬಂದಿದ್ದು ಎಲ್ಲಿಂದ? ಒಂದು congress ಪಕ್ಷ ಕ್ರಿಯೇಟ್ ಮಾಡಿಕೊಂಡಂತಹ ಡಾಕ್ಯುಮೆಂಟ್ಸ್ ಮೇಲೆ ಅಲ್ಲ. congress ಪಕ್ಷ ಚುನಾವಣಾ ಆಯೋಗಕ್ಕೆ ಅಪ್ಲೈ ಮಾಡಿ ಚುನಾವಣಾ ಆಯೋಗದಿಂದ ಪಡೆದುಕೊಂಡಂತಹ ಡೇಟಾ ಅಥವಾ ಮತಪತ್ರಗಳು, ಮತಪತ್ರ ಅಂತೀನಿ, ಈ ವೋಟರ್ ಲಿಸ್ಟು, ವಿಳಾಸಗಳು, ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಈ ಥರದ್ದು ಬಂದಾಗ ಅವರೇ ಕೊಟ್ಟಿರೋ ಡೇಟಾಗಳ ಬಗ್ಗೆ ಒಬ್ಬ ಪ್ರಶ್ನೆ ಕೇಳಿದಾಗ ಆಯೋಗ ನಾನು ಈ ಡೇಟಾ ಕೊಡೋಕ್ಕೆ ಬರಲ್ಲ, ಆ ಡೇಟಾ ಕೊಡೋಕ್ಕೆ ಬರಲ್ಲ, ಇದ್ರ ಬಗ್ಗೆ ನಾನು ಒಂದು ಎಕ್ಸಾಂಪಲ್ಗೆ ಒಂದು ಸ್ಯಾಂಪಲ್ ಸೈಜ್ ಅದು ಮಹದೇವಪುರ ಕೊಟ್ಟಿದ್ದಿದ್ರೆ ಇಷ್ಟು ತಕರಾರು ಬರ್ತಿರ್ಲ್ವೇನೋ ಅಂತ ಹೇಳಿ. ನೀವು ಎಲ್ಲ ಕಾಲದಲ್ಲೂ EVM ಸರಿ ಅಂತ ಹೇಳೋದು, ಅವ್ರ ಮತಪತ್ರ ಯಾಕೆ ಬೇಡ ಅಂತ ಹೇಳೋದಾದರೆ ನಮ್ಮ ಕನ್ವೀನಿಯನ್ಸ್ಗೆ ನಾವು ಮಾತಾಡಬಾರ್ದು. ಎಲೆಕ್ಷನ್ ಅನ್ನೋದು ಯಾರೇ ಆಗಲಿ, ನನಗೆ ಓಕೆ ಇದೆ ಅಂತ ಒಬ್ಬರು, ನನಗದು ಓಕೆ ಇಲ್ಲ ಅಂತ ಇನ್ನೊಬ್ಬ ಹೇಳಿದಾಗ ಇಬ್ಬರ ಮಧ್ಯದಲ್ಲಿ ನಿಂತಿರೋದೇ ಆಯೋಗ. ಅವ್ರನ್ನ ಡೌಟ್ ನಿವಾರಣೆ ಮಾಡಬೇಕು. ಪೇಲವ ಆನ್ಸರ್ಗಳು, ಪೇಲವ ಕ್ವಶನ್ಗಳು, ನೀನು ಓದ್ ತಗೋ, ನೀನು ಅಫಿಡೇವಿಟ್ ಹಾಕು, ಡೇಟಾ ನೀನೇ ಅಲ್ವೇನೇ ಕೊಟ್ಟಿದ್ದು, ಇದು ಡೇಟಾ ಕಥೆ ಹೇಳು ನನಗೆ, ಇದ್ಯಾಕೆ ಇಷ್ಟು ವೋಟರ್ಸ್ ಒಂದೇ ಕಡೆ ಇದ್ದಾರೆ, ಇವ್ರದ್ದು ಮುಖವೇ ಕಾಣಿಸ್ತಿಲ್ವಲ್ಲ, FFF JJJ HHH ಅಂತ ಬಂದರೆ ನಾನು ಇವರ ಅಪ್ಪನ ಹೆಸರು ಇದು ಸಾಧ್ಯನಾ, 0 ಮನೆ ನಂಬರ್ 0 ಅಂತ ಬಂದರೆ ಹೆಂಗಪ್ಪ ನಂಬಲಿ, 927 ಜನ 74 ಜನ ಒಂದೇ ಮನೇಲಿ ಹೆಂಗಪ್ಪ ಇದ್ದಾರೆ ಅಂದಾಗ ಕ್ಲಿಯರ್ ಮಾಡಬೇಕಾಗಿದ್ದು BJPನೂ ಅಲ್ಲ, Congress ಅಲ್ಲ. ಆಯೋಗದ ಆನ್ಸರ್ರೇ ಯಾಕೋ ಒಂಥರ ನಂಬುವಂತಿಲ್ವಲ್ಲ ಅಂತ ಪ್ರಶ್ನೆ ಅಷ್ಟೇ ಉತ್ಕರ್ಷ.
ಸರ್ ನೋಡಿ, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸಂದೇಹ ಜನಸಾಮಾನ್ಯರಿಗಿಲ್ಲ, ಇರ್ತಕ್ಕಂಥದ್ದು congress ನವರಿಗೆ.
ಕರೆಕ್ಟ್. ಓಕೆ. ಹ್ಞೂ
ನಾವು ಸ್ಪಷ್ಟವಾಗಿ ಹೇಳ್ತೀವಿ, ಸರಿ ಸರ್ ಆಯ್ತು, congress ನವರ ಪ್ರಕಾರ ಚುನಾವಣಾ ಆಯೋಗ ಅಕ್ರಮ ಮಾಡ್ಬಿಟ್ಟಿದೆ, ಮೋದಿಯವರು ಬಂದ್ಮೇಲೆ ವ್ಯವಸ್ಥೆ ಬದಲಾಯಿಸಿದ್ದಾರೆ ಅಂತಂದ್ರೆ ಬಹಳ ಸಿಂಪಲ್ ಆಗಿ ಅವತ್ತು ಎಲೆಕ್ಟೋರಲ್ ಆಫೀಸರ್ ಹೇಳಿದ್ರು, ನಿಮ್ಮ ಭಾಷಣ ಆದ್ಮೇಲೆ ಬಂದೊಂದು ಅಫಿಡವಿಟ್ ಸಬ್ಮಿಟ್ ಮಾಡಿ, ಯಾವುದು ಬೇಡ, ವೆರಿ ಸಿಂಪಲ್, ಆ ಡ್ರಾಫ್ಟ್ಗೆ ಸಿಗ್ನೇಚರ್ ಹಾಕಿ ಅಂತ ಹೇಳಿದ್ರು. ಯಾಕೆ ಹಾಕಕ್ಕೆ ಇವತ್ತವರೆಗೂ ನಿರಾಕರಿಸ್ತಾ ಇದ್ದಾರೆ rahul gandhi ನೇತೃತ್ವದ congress ಸರ್ಕಾರ ದೇಶದಲ್ಲಿ ಮತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ? ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಇವತ್ತು ನಿಮ್ಗೆ ಅಷ್ಟು ಡೌಟ್ ಇದ್ರೆ ಚುನಾವಣಾ ಆಯೋಗಕ್ಕೆ ಅಫಿಡವಿಟ್ ಕೊಟ್ಟು ಡ್ರಾಫ್ಟ್ ಅನ್ನು ಕೊಟ್ಟು ಕೊಡಿ, ಕನ್ಸರ್ನ್ ಡಾಕ್ಯುಮೆಂಟ್ಸ್ ಅನ್ನ ಕೊಡ್ಲಿಕ್ಕೆ ಹಿಂದೆ ನಿಮಗೆ. ಇದೇ ಏಪ್ರಿಲ್ 2023ರಂದು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ನೀವು ಬ್ಲೈಂಡ್ ಆಗಿ EVM ಸರಿ ಇಲ್ಲ ಅಂತ ಹೇಳುವಂತದ್ದು ಸರಿ ಅಲ್ಲ. ನಾನು ಕೋಟ್ ಮಾಡ್ತಿರುವಂತ ಸುಪ್ರೀಂ ಕೋರ್ಟ್ನ ಆರ್ಡರ್ ಅನ್ನ.
ಹ್ಞೂ
ನೀವು ಈ ರೀತಿ ಮಾಡ್ತಾ ಹೋದ್ರೆ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಜನರಿಗೆ ಇರ್ತಕ್ಕಂಥ ನಂಬಿಕೆಗಳು ಹೋಗುತ್ತೆ ಅಂತ.
ಓಕೆ. ಹ್ಞೂ
ಈಗ ನಾನ್ ನನ್ನ ಮನ್ಸಲ್ಲಿ ಬರ್ತಾ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಸುಪ್ರೀಂ ಕೋರ್ಟ್ ಯಾವ್ದನ್ನ ಉಚ್ಚ ನ್ಯಾಯಾಲಯ ಅಂತ ನೋಡ್ತೀವಿ, ಬಹಳ ಗೌರವಯುತವಾಗಿ ಅದಕ್ಕೆ ಸ್ಥಾನಮಾನ ಇದೆ. ಅದನ್ನೇ ನೀವು ಕನ್ಸಿಡರೇಷನ್ ತಗೊಳಲ್ಲ ಅಂತಂದ್ರೆ, ಅದ್ರ ವಿರುದ್ಧ ಕೂಡ congress ನಾಯಕರು ಮಾತನಾಡ್ತಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಇದು ಸಮಂಜಸ ಅಲ್ಲ. ಇದೊಂದು ರೀತಿ ಜನರಲ್ಲಿ ಒಂದು ಅವಿರೋಧವಾದಂತ ವಾತಾವರಣ ಸೃಷ್ಟಿ ಮಾಡ್ಬೇಕೆನ್ನುವಂತ ಚಿಂತನೆ ಇದು. ಈ ರೀತಿ ಇದು ವಿಷಬೀಜದ ರೀತಿಯಲ್ಲಿ ಹಬ್ಬುತ್ತೆ.
Okay, fine
ನಿಮಗ್ ಡಾಕ್ಯುಮೆಂಟ್ಸ್ ಇದೆ, ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ಇದೆ ಅಂತಂದ್ರೆ ಕೊಡಿ ಎಲೆಕ್ಷನ್ ಕಮಿಷನ್ ಹತ್ರ. ಅದ್ ಬಿಟ್ಬಿಟ್ಟು ಸುಮ್ನೆ ಹಾದಿ ಬೀದಿಯಲ್ಲಿ ಮೋಸ ಆಗಿದೆ ಮೋಸ ಆಗಿದೆ ಅಂತಂದ್ರೆ ಡಾಕ್ಯುಮೆಂಟ್ಸ್ ಕೊಡಿ. ಯಾಕಂದ್ರೆ ಅದು ಒಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಸರ್. ನೀವು ಗಾಳಿಯಲ್ಲಿ ಗುಂಡಾಡ್ಸಿದ್ರೆ ಸುಮ್ನೆ ಅವ್ರು ವೇಗ ನೀವು ಸ್ಟೇಟ್ಮೆಂಟ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾಳೆ ಅವ್ರು ಲೀಗಲ್ ಒಪಿನಿಯನ್ ತಗೋಬೇಕಂತಂದ್ರು they should have some documents and data ಅಲ್ವಾ?
fine fine. ಈಗ ಇಲ್ಲಿ ದಿನೇಶ್, ಗಾಳಿಯಲ್ಲಿ ಗುಂಡ ಚುನಾವಣಾ ಆಯೋಗಕ್ಕೆ ಹೊಡೆದಂಥ ಗುಂಡ ಇದು ಅಂತ ನನ್ನ ಪಾಯಿಂಟ್. ಈಗ ಒಂದು ಏಪ್ರಿಲಲ್ಲಿ ಸುಮ್ಮನೆ ನೀವು EVM ಬಗ್ಗೆ ಏನೇನೋ ಮಾತಾಡ್ಬಿಡ್ಬೇಡಿ, ಸುಮ್ಮನೆ ಆಯೋಗದ ಬಗ್ಗೆ ನೀವೇನೇನೋ ಮಾತಾಡ್ಬಿಡ್ಬೇಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿರಬಹುದು. ಆಗಸ್ಟ್ 7ನೇ ತಾರೀಕಿಗೆ ಪ್ರೆಸ್ ಮೀಟ್ ಮಾಡೋದು ಅಂತ ನಾನು ಭಾವಿಸಿದ್ದೀನಿ. ಅರ್ಥ ಆಯ್ತಾ? ಸೊ ಒಂದು ಆಗಸ್ಟ್ ತಿಂಗಳಿಗೆ ಮಾಡಿದ್ರು ಅಂತ ಅಂದ್ಕೊಂಡ್ರೆ 4 ತಿಂಗಳ ಅಂತರ ಇದೆ ಅಲ್ಲಿ. ಒಂದು ಡೇಟಾ ಆಯೋಗದ್ದೇ, ಏನು ಡೇಟಾ ಇಟ್ಕೊಂಡು rahul gandhi ಪ್ರೆಸೆಂಟ್ ಮಾಡಿದ್ರೋ ಇಡೀ ದೇಶದ ಮುಂದೆ, ಪ್ರಪಂಚದ ಮುಂದೆ, ಆ ಡೇಟಾ ಆಯೋಗನೇ ಕೊಟ್ಟಿರ್ತಕ್ಕಂಥ ಡೇಟಾ. ಒಂದು ವೇಳೆ ಇದೇ ಚುನಾವಣಾ ಆಯೋಗದ ವಿರುದ್ಧವಾಗಿ rahul gandhi ಸುಳ್ಳು ಸುಳ್ಳೇ ಆರೋಪವನ್ನು ಮಾಡಿದ್ರೆ, ಅದೇ ಡೇಟಾ ನೀನೆಲ್ಲ ಸುಳ್ಳು ಹೇಳಿದ್ಯಾ, ನಾನು ನಿನಗೆ ಕೊಟ್ಟಿರ್ತಕ್ಕಂಥ ಡೇಟಾ ಇದಲ್ಲ ಅಂಥೇಳಿ ಅಫಿಡೇವಿಟ್ ಹಾಕದೇ ಇದ್ರು, ಓದ್ ತೆಗೆದುಕೊಳ್ಳದೇ ಇದ್ರು, ಇದೇ ಕೋರ್ಟ್ ಕ್ವಶನ್ ಮಾಡ್ಬೋದು ಚುನಾವಣಾ ಆಯೋಗ, ನನ್ನ ಮರ್ಯಾದೆ ನೀನು ದೇಶದ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗಿತಾ ಇದೆಯಾ ಅಂತೇಳಿ. ಇಲ್ಲಿ ಹಂತ ಒಂದು ಚುನಾವಣಾ ಆಯೋಗದಲ್ಲಿ ಬಂದಿರತಕ್ಕಂಥ ಆರೋಪ, ಇಲ್ಲಿ ಕೇಳ್ತಿರೋದು ಈ ಆರೋಪ ಸುಳ್ಳು ಅಂತ ಚುನಾವಣಾ ಆಯೋಗ ಹೇಳಬೇಕೇ ವಿನಃ ಓದ್ ತಗೊಂಡ್ ಬಾ, ನೀನು ಅಫಿಡೇವಿಟ್ ಹಾಕೊಂಡು ಬಾ, ನೀನು ಈ ರೂಟಲ್ಲಿ ಯಾಕೆ ಬರ್ತಾ ಇಲ್ಲ, ನೀನು ನನ್ನ ಎದುರುಗಡೆ ಬಾ ನೀನು, ಇದಾಗಬಾರ್ದಲ್ಲ. ಇದಕ್ಕೆ ಆನ್ಸರ್ ಕೊಟ್ಬಿಟ್ಟು ಓತ್ಗಾದ್ರೂ ಹೇಳಿ ಅಫಿಡೇವಿಟ್ಗಾದ್ರೂ ಹೇಳಿ, ಇದಯ್ಯ ನಾನು ನೀನು PPT ಕೊಡ್ತೀನಿ ಬಾ, ಇದೇ ಪ್ರೆಸೆಂಟೇಷನ್ ನಾನು ಮಾಡ್ತೀನಿ ಬಾ, ನೀನು ತೋರಿಸಿರ್ತಕ್ಕಂಥ ಅಷ್ಟು ಡಾಕ್ಯುಮೆಂಟ್ ಸುಳ್ಳು, ನೀನು ಹೇಳಿರೋ ಅಷ್ಟು ವಿಷಯ ಸುಳ್ಳು, ನೀನು ಏನು ಪತ್ರ ತೋರಿಸಿದ್ಯಲ್ಲಪ್ಪ ಎಲ್ಲ ಹುಟ್ಟು ಬೋಗಸ್ ಇದು ಅಂತ ಆಯೋಗ ಸೇಮ್ ಪ್ರೆಸೆಂಟೇಷನ್ ಕೊಡ್ಬೋದಲ್ಲ. 5 ನಿಮಿಷದ ಕೆಲಸ ಆಯೋಗಕ್ಕೆ. ಡೇಟಾ ಅವ್ರ ಬಳಿಯಲ್ಲಿ ಒಂದು ಪೆನ್ ಡ್ರೈವಲ್ಲಿ ಇರುತ್ತೆ, ಡಿಸ್ಕಲ್ಲಿ ಇರುತ್ತೆ, ಪ್ಲೇ ಮಾಡಿ. ಇವ್ರಿಗಾದ್ರೂ ಎಲ್ಲ 6 ತಿಂಗಳು ನಾನು ಪೇಪರ್ ಓದಿದೆ, 6 ತಿಂಗಳು ಪತ್ರ 7 ಅಡಿ ಕೊಟ್ಟಿದ್ರು ನನಗೆ 8 ಅಡಿ ಕೊಟ್ಟಿದ್ರು ಡಾಕ್ಯುಮೆಂಟ್ ಅಂತ ಹೇಳಿದ್ರಲ್ಲ, ಇದು ಯಾವ್ದು ನಿಜ, ಇದ್ರಲ್ಲಿ ಯಾವ್ದು ಸರಿ ಅಂತ
ಇಲ್ಲಿ ಒಂದೇನಂದ್ರೆ ಪೂರ್ತಿ ಡೇಟಾ ಇರೋದು ಚುನಾವಣಾ ಆಯೋಗದ ಹತ್ರ.
ಆಯೋಗದ ಹತ್ರ? ಕರೆಕ್ಟ್,
ಈಗ ನಾವು ಸಣ್ಣ ಪುಟ್ಟ ಏನೇ ಬೇಕು ಅಂದ್ರೆ ಇವತ್ತು RTI ಇದೆ ದೇಶದಲ್ಲಿ.
ಓಕೆ. ಹ್ಞೂ
ಇದೇ ರೀತಿ ಇದನ್ನು ಒಂದು RTI ಅಂತ ಕನ್ಸಿಡ್ರೇಷನ್ ಮಾಡ್ಕೊಳ್ಳಿ ಬಿಡಿ.
ಹ್ಞೂ
ಈಗ ನಾವೇನಾದ್ರು ಚುನಾವಣಾ ಆಯೋಗದ ಬಗ್ಗೆ ನಮ್ಗೇನೋ ಅನುಮಾನ ಬಂದಾಗ ನಾವು ಅದನ್ನ ಕೇಳಿದಾಗ ಅವ್ರು ಕೊಡಬೇಕು, ಅದು ಅವರ ಕರ್ತವ್ಯ.
ಸುಳ್ಳು ಹೇಳಿದ್ರೆ ಹ್ಞೂ ಹ್ಞೂ
ಯಾಕಂದ್ರೆ ವರ್ಷ ಪೂರ್ತಿ ಸಂಬಳ ತಗೋತಾರೆ, ವರ್ಷ ಪೂರ್ತಿ ಚುನಾವಣಾ ಆಯೋಗ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೇವಲ ಎಲೆಕ್ಷನ್ ಬಂದಾಗ ಅಷ್ಟೇ ಚುನಾವಣಾ ಆಯೋಗ ಕೆಲಸ ಮಾಡಲ್ಲ.
ಹ್ಞೂ
ನಾವು ಅಬ್ಸರ್ವ್ ಮಾಡ್ದಂಗೆ ನೀವು ಯಾವುದೇ ತಾಲೂಕ್ ಆಫೀಸ್ಗೆ ಹೋಗಿ, DC ಆಫೀಸ್ಗೆ ಹೋಗಿ, ಎಲ್ಲ ಕಡೆ ಚುನಾವಣಾ ಆಯೋಗದ ಆಫೀಸ್ಗಳಿದಾವೆ, ಅಲ್ಲಿ ವರ್ಕರ್ಸ್ ಇದ್ದಾರೆ, ಕೆಲಸ ಮಾಡ್ತಾನೆ ಇರ್ತಾರೆ. ಅವರು ಡೇಟಾ ಕೊಡೋದಕ್ಕೆ ಯಾಕೆ ಹಿಂದೆ ಮುಂದೆ ಮಾಡಬೇಕು ಅಂದ್ರೆ ಈಗ ಇದು it's right to information.
ಹ್ಞೂ
ಯಾಕಂದ್ರೆ ಒಬ್ಬ ಮತದಾನ ಇವತ್ತು ನಾನು ಹೇಳೋದು ಒಂದು ದೇಶದ ಭವಿಷ್ಯ ನಿರ್ಧಾರ ಆಗೋದು. ಇವತ್ತು ನಾವು ಒಂದು ಸಿಮ್ ಕಾರ್ಡ್ ತಗೋಬೇಕಂದ್ರೆ ನಾವು ಇವತ್ತು ಆಧಾರ್ ಕಾರ್ಡ್ ತಗೊಂಡೋಗ್ಬೇಕು, ತಂಬ್ ಪ್ರಿಂಟ್ ಕೊಟ್ರೆ ಸಿಮ್ ಕಾರ್ಡ್ ಕೊಡ್ತಾನೆ. ಅಂದ್ರೆ ಇವತ್ತು ದೇಶವನ್ನ ನಿರ್ಧರಿಸೋದು, ದೇಶದ ಭವಿಷ್ಯ ನಿರ್ಧರಿಸೋದು ಯಾವುದು?
ಹ್ಞೂ
ಒಂದು ದೇಶದ ಏನು ಯೋಜನೆಗಳು, ಆ ಯೋಜನೆಗಳನ್ನ ನಿರ್ಧರಿಸೋದವ್ರು ಯಾರು?
ಹ್ಮ್ ಹ್ಮ್ ಹ್ಮ್
ಎಲೆಕ್ಷನ್. ಈ ಎಲೆಕ್ಷನ್ನೇ ನೀವು ಒಂದು ಸರಿಯಾದ ಪ್ರಮಾಣದಲ್ಲಿ ಮಾಡ್ತಾ ಇಲ್ಲ, ಒಂದು ಎವಿಡೆನ್ಸ್ ತಕೊಂಡು ಮಾಡ್ತಾ ಇಲ್ಲ ಅಂದ್ರೆ, ಒಂದೇ 10 ಜನ ABCD EFGH ಅಂತೆಲ್ಲ ಹಾಕೊಂಡು ಒಬ್ಬನೇ ವ್ಯಕ್ತಿ ಹತ್ತತ್ತು ಕಡೆ ಈ ತರ ಮಾಡೋದ್ರಿಂದ ಈಗ ಒಬ್ಬ ಒಬ್ಬ ಎಷ್ಟು ಸಿಮ್ ತಕೊಂಡವನೆ ಅಂತ ಗೊತ್ತಾಗುತ್ತೆ. ಇವತ್ತಿನ ವ್ಯವಸ್ಥೆಯಲ್ಲಿ ಎಷ್ಟು ಎಷ್ಟು ಸಿಮ್ ತಗೊಂಡಿದ್ದಾನೆ ಅಂತ ಗೊತ್ತಾಗುತ್ತೆ, ಎಷ್ಟು ಓಟ್ ಹಾಕಿದ್ದಾನೆ ಅಂತ ಗೊತ್ತಾಗಂಗಿಲ್ವಂತೆ ಈ ದೇಶದ.
ಸರ್, ಅವನು ಅದೇ FFFG ದಿನೇಶ್ ಅವರೇ, ಅದೇ FFFGH ಅವನು, ಕೇಳಿಸ್ಕೊಳ್ಳಿ, ಅದೇ ತಂದೆ ಹೆಸರು ಇಟ್ಕೊಂಡಿದ್ದವನು congress BJPಗೆ ಅವನು ಓಟ್ ಹಾಕಿದ್ರು ಇದೇ ಮಾತೆ, ಯಾವ ಪಾರ್ಟಿಗೆ ಓಟ್ ಹಾಕಿದ್ರು ಇದೇ ಮಾತೆ ನಂದು.
ಅದನ್ನ ನಾವ್ ಹೇಳ್ತಾ ಇರೋದು ಸರ್. ಇವತ್ತು ಒಬ್ಬ ವ್ಯಕ್ತಿ ಎಷ್ಟು ಸಿಮ್ ತಗೊಂಡಿದ್ದಾನೆ ಅಂತ ಗೊತ್ತಾಗತ್ತೆ, ಆದ್ರೆ ಎಷ್ಟು ಓಟ್ ಹಾಕಿದ್ದಾನೆ ಅಂತ ಗೊತ್ತಾಗಲ್ಲ.
ಹ್ಮ್
ಅಂದ್ರೆ ದೇಶ ನಿರ್ಧರಿಸಬೇಕಾದ್ರೆ ಒಬ್ಬ ವ್ಯಕ್ತಿ ಎಷ್ಟು ಓಟ್ ಹಾಕಿದ್ದಾನೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ ಓಕೆ
ಅದೇ ರೀತಿ ನಾನು ಹೇಳೋದು, ಆಧಾರ್ ಕಾರ್ಡ್ ಲಿಂಕ್ ಮಾಡಿ, ತಂಬ್ ಪ್ರಿಂಟ್ ತಗೊಳ್ಳಿ, ತಂಬ್ ಪ್ರಿಂಟ್ ಕೊಟ್ಟ ಮೇಲೆ ಅವನು ಒಂದೇ ಓಟ್ ಹಾಕಕ್ಕಾಗೋದು, ಇನ್ನೊಂದ್ ಕಡೆ ಆಗಲ್ಲ ಅದು.
ಹ್ಮ್ ಓಕೆ
ಆ ರೀತಿ ಲಾಕ್ ಮಾಡಿ. ಇದು ಸಿಸ್ಟಮ್ ಇದ್ರೂ ಕೂಡ ಯಾಕೆ ನೀವು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ಇದನ್ನ?
ಫೈನ್ ಫೈನ್.
ಮತ್ತೆ ಇನ್ನೂ ಇದೇ ರೀತಿ ಎಳ್ಕೊಂಡು ಎಳ್ಕೊಂಡು ಒಬ್ಬ ವ್ಯಕ್ತಿ 10 ಓಟ್ ಬೇಕಾದ್ರೂ ಹಾಕ್ಬೋದು. ಆಮೇಲೆ ಯಾವ್ದೋ ರಾಜ್ಯದಿಂದ ಕರ್ಕೊಬರ್ತಾರೆ, ಇಲ್ಲಿ ಮನೆಗಳಲ್ಲಿ ಅವ್ರ ಮೇಲೆ ಒಂದು ರೆಕಾರ್ಡ್ಗಳು ಕ್ರಿಯೇಟ್ ಮಾಡ್ಬಿಟ್ಟು ವೋಟರ್ ಕ್ರಿಯೇಟ್ ಮಾಡ್ತಾರೆ. ಈಗ ತಮಿಳ್ನಾಡಿಂದ ಕರ್ಕೊಬರ್ತಾರೆ, ಖಾಲಿ ಅಪಾರ್ಟ್ಮೆಂಟ್ಗಳಿಗೆಲ್ಲ ಅಗ್ರಿಮೆಂಟ್ ಮಾಡಿಸೋದು 20,000 30,000. ನೀವು ರಾಜರಾಜೇಶ್ವರಿ ನಗರದ್ದೇ ನಿಮಗೆ ಗೊತ್ತಿರ್ಬೋದು.
ಮಾತಾಡ್ತೀನಿ.
ಇಂಥವೆಲ್ಲ ಹೆಂಗ್ ಮಾಡ್ತಾರೆ ಇವರು ಮತ್ತೆ?
ನಾನು ಸುಭಾಷ್ ಹೂಗಾರ್ ಸರಿಂದ ನನ್ನೊಂದಷ್ಟು ಪ್ರಶ್ನೆಗಳಿವೆ.